ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಶಿಕಲಾ. ನನಗೆ ಈಗ ಮೂವತ್ತು ವರ್ಷ. ಮದುವೆ ಆಗಿ ಆರು ವರ್ಷಗಳು ಕಳೆದರೂ ನನ್ನ ಗಂಡನಿಗೆ ಆರೋಗ್ಯ ಸಮಸ್ಯೆಯಿಂದಾಗಿ ಕೆಲಸದ ಅವಕಾಶ ಕಡಿಮೆಯಾಗಿದ್ದು, ಮನೆಯ ಎಲ್ಲಾ ಜವಾಬ್ದಾರಿ ನನ್ನ ಹೆಗಲ ಮೇಲಿತ್ತು. ನಾನು ಹೊಸಪೇಟೆಯ ಬಟ್ಟೆ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೆ. ಅಲ್ಲಿ ನನಗೆ ಪರಿಚಯವಾದಳು ಸೀತಾ, ನನ್ನ ಜೀವನಕ್ಕೆ ಬಂದ ಒಬ್ಬ ಅಪರೂಪದ ಗೆಳತಿ. ನನ್ನ ಕಷ್ಟ ಸುಖಗಳಿಗಾಗಿಯೂ ಸ್ಪಂದಿಸುವ, ಯಾವಾಗಲೂ ಪ್ರೀತಿಯಿಂದ ನಡೆದುಕೊಳ್ಳುವ, ಹೃದಯಕ್ಕೆ ಹತ್ತಿರವಾದ ಗೆಳತಿಯಾಗಿದ್ದಳು. ಒಂದು ದಿನ ಕಂಪನಿಯಿಂದ ನಮಗೆ ಮೈಸೂರಿಗೆ ಎರಡು ದಿನಗಳ ಅಧಿಕೃತ ಪ್ರವಾಸಕ್ಕೆ ಹೋಗಬೇಕೆಂದು ತಿಳಿಸಲಾಯಿತು. ಮುಂಜಾನೆ ನಾನು ಸೀತಾ ಮನೆಗೆ ಹೋಗಿ ಅವಳನ್ನು ಪಿಕಪ್ ಮಾಡಬೇಕೆಂದಿದ್ದೆ. ನಾನು ಸೀತಾ ಮನೆಗೆ ಹೋದಾಗ ಅವಳು ಮಕ್ಕಳಿಗೆ ತಿಂಡಿ ಸಿದ್ಧಪಡಿಸುತ್ತಾ ಬ್ಯುಸಿಯಾಗಿದ್ದಳು. ಅವಳ ಗಂಡ ಸುರೇಶ್ ನನ್ನನ್ನು ಆತ್ಮೀಯವಾಗಿ ಒಳಗೆ ಕರೆದರು. ಒಳಗೆ ಪ್ರವೇಶಿಸಿದ ತಕ್ಷಣ ಸೀತಾ ನನಗಾಗಿ ಕಾಫಿ ತಂದುಕೊಟ್ಟಳು. ಸುರೇಶ್ ಪಕ್ಕದಲ್ಲೇ ಕುಳಿತು ನಮ್ಮಿಬ್ಬರ ಸ್ನೇಹದ ಬಗ್ಗೆ ಹಾಸ್ಯಮಿಶ್ರವಾಗಿ ಮಾತನಾಡುತ್ತಿದ್ದರು. ನಾನು ತಂದಿದ್ದ ಸಿಹಿಯನ್ನು ಅವರಿಗೆ ಕೊಟ್ಟ ಕ್ಷಣದಲ್ಲಿ ಸೀತಾ ಸ್ನಾನಕ್ಕೆ ಒಳಗೆ ಹೋದಳು. ಆ ವೇಳೆಯಲ್ಲಿ ನಾನು ಮತ್ತು ಸುರೇಶ್ ಟಿವಿ ನೋಡುತ್ತಾ ಸ್ವಲ್ಪ ಮಾತನಾಡಿದೆವು. ಅವರು ಕೆಲವೊಮ್ಮೆ ನನ್ನ ಕೆಲಸ, ಮನೆಯಲ್ಲಿ ಇರುವ ಒತ್ತಡಗಳ ಬಗ್ಗೆ ಕಾಳಜಿಯಿಂದ ಪ್ರಶ್ನಿಸುತ್ತಿದ್ದರು. ಆಗಾಗ ಮಾತು ನನ್ನ ಉಡುಪಿನ ಮೇಲೆ ತಿರುಗಿದರೂ ನಾನು ಸಾಮಾನ್ಯವಾಗಿ ಉತ್ತರಿಸುತ್ತಿದ್ದೆ. ಇದೇ ಸಮಯದಲ್ಲಿ ಸೀತಾ ಒಳಗಿನಿಂದ ತನ್ನ ಉಡುಪು ತಂದುಕೊಡಲು ನನ್ನನ್ನು ಕರೆದಳು. ನಾನು ಆ ಉಡುಪನ್ನು ನೀಡಿ ಹಾಲ್ಗೆ ವಾಪಸ್ ಬಂದು ಕುಳಿತಾಗ ಸುರೇಶ್ ನನಗಾಗಿ ತಿನಿಸು ಮಾಡಿ ಇಟ್ಟಿದ್ದನ್ನು ಗಮನಿಸಿದೆ. ತಕ್ಷಣವೇ ನನ್ನಿಗೆ ಕೊಟ್ಟು, ಸ್ವಲ್ಪ ತಿನ್ನಿ ಅಕ್ಕ ಎಂದು ಹೇಳಿದರು. ಮಾತಿನೊಳಗೆ ಅವರು ನನ್ನ ನಂಬರ್ ಕೇಳಿದರು. ಕಾರಣ ಕೇಳಿದಾಗ, ನೀವಿಬ್ಬರೂ ಹೊರಟಿದ್ದೀರಿ, ಕ್ಷೇಮ ವಿಚಾರಿಸಲು ಎಂದರು. ಅವರ ಮಾತು ಸತ್ಯವಾಗಿದ್ದರಿಂದ ನಾನು ನನ್ನ ನಂಬರ್ ನೀಡಿದೆ. ಕ್ಷಣ ಮಾತ್ರಕ್ಕೆ ಅವರ ವಾಟ್ಸಾಪ್ನಲ್ಲಿ ಹಾಯ್ ಅಕ್ಕ, have a safe trip ಎಂಬ ಮೆಸೇಜ್ ಬಂತು. ಬಳಿಕ ನಾವು ಇಬ್ಬರೂ ಮೈಸೂರು ಕಡೆ ಹೊರಟೆವು. ಮಾರ್ಗದಲ್ಲಿ ಸುರೇಶ್ ಕೆಲವೊಮ್ಮೆ ತಿಂದಿರಾ, ಸರಿ ತಲುಪಿದಿರಾ ಎಂದು ಮೆಸೇಜ್ ಮಾಡುತ್ತಿದ್ದರು. ಮೈಸೂರು ತಲುಪಿ ಕೆಲಸ ಮುಗಿಸಿ ಸಂಜೆ ಹೋಟೆಲ್ ರೂಂನಲ್ಲಿ ಊಟ ಮಾಡಿ ಮಲಗಲು ಸಿದ್ಧರಾದೆವು. ಸೀತಾ ದಣಿವಿನಿಂದ ಬೇಗ ಮಲಗಿ ಹೋದೆ. ರಾತ್ರಿ ಹನ್ನೊಂದು ನಲವತ್ತೈದಕ್ಕೆ ನನ್ನ ಫೋನ್ ವೈಬ್ರೇಟ್ ಆಯಿತು. ಅದು ಸುರೇಶ್ನ ವಿಡಿಯೋ ಕಾಲ್. ಮೊದಲಿಗೆ ಸ್ವಲ್ಪ ಅಳಲಾದರೂ ಕಾಲ್ ಅಟೆಂಡ್ ಮಾಡಿದೆ. ಅವರು ನಿಧಾನವಾಗಿ, ಅಕ್ಕ, ನಿದ್ದೆ ಬರಲಿಲ್ಲ, ನೀವು ಹೇಗಿದ್ದೀರಾ ಎಂದು ಕೇಳಿದರು. ನಂತರ ನೀವು ಇದ್ದ ರೂಮ್ ಹೇಗಿದೆ, ತೋರಿಸ್ತೀರಾ ಎಂದು ಕೇಳಿದಾಗ ನಾನು ಕೋನ್ ತಿರುಗಿಸಿ ಹಾಸಿಗೆ, ಕಿಟಕಿ, ಬೆಳಕು ಎಲ್ಲವನ್ನೂ ತೋರಿಸಿದೆ. ಅವರು ಅದನ್ನು ನೋಡಿ ಸಂತೋಷಪಟ್ಟರು. ನಂತರ ನನ್ನ ಉಡುಪನ್ನು ಹೊಗಳುತ್ತಾ ನಿಮ್ಗೆ ತುಂಬಾ ಚೆನ್ನಾಗಿ ಸೂಟೆಡ್ ಆಗಿದೆ ಎಂದರು. ನಾನು ಸಾಮಾನ್ಯವಾಗಿ ತೋರಿಸಿದರೂ ಅವರು ಅದನ್ನು ಮೆಚ್ಚಿಕೊಂಡೇ ಮಾತನಾಡುತ್ತಾ ಇದ್ದರು. ಮಾತು ನಿಧಾನವಾಗಿ ಭಾವನಾತ್ಮಕ ಗಾಢತೆಯತ್ತ ತಿರುಗಿತು. ಯಾವುದೇ ಅಶ್ಲೀಲತೆಯಿಲ್ಲದೆ, ಆದರೆ ಹತ್ತಿರಿಕೆ ಮತ್ತು ಮೌನದ ಮೈತ್ರಿ ಮನಸ್ಸಿನಲ್ಲಿ ಮೂಡುತ್ತಿದ್ದಂತೆ ಅನುಭವವಾಯಿತು. ಮಾತಿನ ಕೊನೆಯಲ್ಲಿ ನಾವಿಬ್ಬರಿಗೂ ಅಂತಹ ಅರ್ಥಪೂರ್ಣ ಸಂಭಾಷಣೆ ನಡೆದಿದ್ದಕ್ಕೆ ಖುಷಿಯಾಯಿತು. ನಾನು ಅವರಿಗೆ ಶುಭರಾತ್ರಿ ಹೇಳಿ ಕಾಲ್ ಮುಚ್ಚಿದೆ. ಆ ರಾತ್ರಿ ಸೀತಾ ಮಲಗಿದ್ದರು. ನನ್ನ ಮನಸ್ಸು ಅಲುಗಾಡುತ್ತಾ ರೂಮ್ನ ಮಸಕಿನ ಬೆಳಕಿನಲ್ಲಿ ನಿಧಾನವಾಗಿ ಶಾಂತಿಗೆ ಜಾರಿತು. ಹೀಗೆ ಎರಡು ದಿನಗಳ ಮೈಸೂರಿನ ಪ್ರಯಾಣವು ನನ್ನ ಜೀವನದಲ್ಲಿ ಹೊಸ ಭಾವನೆ, ಹೊಸ ಮನಸ್ಸಿನ ಮೌನದ ಮೈತ್ರಿಯನ್ನು ಬಿಟ್ಟುಗಿನಿತು. ಕತೆ ಇಲ್ಲಿಗೆ ಮುಕ್ತಾಯ. ಇದೇ ರೀತಿಯ ರೋಮಾಂಚನ ಮತ್ತು ಭಾವನಾತ್ಮಕ ಕತೆಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.